ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಸರವೆತ್ತಿ ಪಾಡುವ ಹಂಸಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಆ ಚನ್ನಮಲ್ಲಿಕಾರ್ಜುನ ಅನ್ನುವವನು ಆ ಗಂಡಿನ ರೂಪದಿಂದ ಅವನು ವಿಸರ್ಜನೆಗೊಂಡು ಇಡೀ ಪ್ರಕೃತಿಯಲ್ಲಿ ಅವನಿದಾನೆ ಅಂತ ಅವಳು ತಿಳ್ಕೊಂಡಿದ್ಲು ಅನಿಸುತ್ತೆ ನನಗೆ. ಅಂದರೆ ಒಂದು ಚಂದವಾಗಿರುವ ಯಾವುದರಲ್ಲೂ ಚನ್ನಮಲ್ಲಿಕಾರ್ಜುನನ ಕಾಣುವ ಶಕ್ತಿ ಅವಳಿಗಿತ್ತಲ್ಲ. ಆಕಾಶ ಇರ್ಬೋದು, ಮಳೆ ಇರ್ಬೋದು, ಚಂದ್ರ ಇರ್ಬೋದು, ಯಾವುದೋ ಇದ್ದಿರ್ಬೋದು, ಆ ಎಲ್ಲದರಲ್ಲೂ ಅವಳಿಗೆ ಅವನನ್ನು ಗುರ್ತಿಸೋಕ್ಕಾಗ್ತಿತ್ತು ಅನ್ನೋದನ್ನು ನಾನು ಬೇರೆ ಎರಡು ಮೂರು ಅಂಶಗಳ ಜೊತೆಯಲ್ಲಿ ಹೊಂದಿಸ್ಕೊಳ್ತೀನಿ. ಮೊದಲನೇದು, ಪ್ರಕೃತಿಗೂ ಹೆಣ್ಣಿಗೂ ಇರುವ ಒಂದು ಅವಿನಾಭಾವದ ಸಂಬಂಧ. ನೀವು ಹೆಣ್ಣನ್ನು ಪ್ರಕೃತಿಯಿಂದ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೆಣ್ಣಿನ ಶಕ್ತಿಯ ಮೂಲ ಎಲ್ಲ ಪ್ರಕೃತಿನಲ್ಲಿದೆ ಅಂತ. ಅದರಿಂದ ಯಾರೋ ಕೊಟ್ಟಿದ್ದು, ಯಾರೋ ಹೇಳಿದ್ದು, ಕಾನೂನು ವ್ಯವಸ್ಥೆ ಅದೆಲ್ಲದಕ್ಕಿಂತ ಮೂಲಭೂತವಾಗಿ ಹೆಣ್ಣಿನ ಒಳಶಕ್ತಿ ಇದೆಯಲ್ವ, ಶಕ್ತಿಧಾತುಗಳಿದಾವಲ್ಲ, ಅವು ನೀವು ಯಾವುದ್ರ ಜೊತೆಯಲ್ಲೂ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ.